ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಶುಭಾಶಯಗಳು ಎಲ್ಲ ವೈದ್ಯರಿಗೆ. ಇಂದು ಡಾಕ್ಟರ್ ಬಿಧನ್ ಚಂದ್ರ ರಾಯ್ ಅವರ ಹುಟ್ಟುಹಬ್ಬದಂದು, 1882 ಅಲ್ಲಿ ಅವರು ಹುಟ್ಟಿದರು. ಸೊ 1991ನಲ್ಲಿ ನಮ್ಮ ಸರ್ಕಾರ ಅವರನ್ನು ಸ್ಮರಿಸುತ್ತಾ, ಅವ್ರದ್ದು ಏನು ದೇಣಿಗೆ ಇದೆ ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಅದನ್ನು ಸ್ಮರಿಸುತ್ತಾ ಒಂದು thanks giving ಅಂತ ಇವತ್ತು ಅವರ ಹೆಸರಲ್ಲಿ we celebrate National Doctors Day. So this time the theme is "Behind the Mask and Heal the Healers" ಅಂತ ಹೇಳಿಬಿಟ್ಟು, ಅಂದರೆ ಕನ್ನಡದಲ್ಲಿ ಮುಖವಾಡದ ಹಿಂದೆ ಮತ್ತು ಯಾರು ನಮಗೆ ಗುಣಪಡಿಸ್ತಾರೆ ಅವರಿಗೆ ಯಾರು ಗುಣಪಡಿಸ್ತಾರೆ ಅಂತ ಹೇಳಿಬಿಟ್ಟು. ಸೊ ಇದು ಒಂದು ದಿನ we give a thanksgiving to all the doctors for their contribution to the good health of the people, and ಅವರು ಹೇಗೆ ತಮ್ಮನ್ನು ತಮ್ಮ ಮರೆತು ಬಿಟ್ಟು ಪೇಷಂಟ್ಸಿಗೆ ತಮ್ಮಲ್ಲೇ ಎಷ್ಟೊಂದು ಕೋವಿಡಲ್ಲೆಲ್ಲ ನಾವು ನೋಡಿದ್ದೀವಿ, ತಮ್ಮ ಜೀವವನ್ನು ರಿಸ್ಕ್ ಆಗಿಟ್ಟು ಅವರು ರೋಗಿಗಳು ಅಥವಾ ಜನರ ಜೀವವನ್ನು ಉಳಿಸಿದ್ದಾರೆ. ಸೊ ಈ ದಿನದಂದು it is our time to be thankful to you. ಆಮೇಲೆ ನಾವು ಇವತ್ತಿನ ಸನ್ನಿವೇಶದಲ್ಲಿ ಒಂದು ಭಾಳ ಚಿಂತೆ ಪಡುವ ವಿಷಯ ಏನು ಅಂತಂದರೆ ಹಾರ್ಟ್ ಅಟ್ಯಾಕ್ಸ್ ಇನ್ ಯಂಗ್ಸ್ಟರ್ಸ್. ನಾವು ನೋಡಿದ್ದೀವಿ ಹೇಗೆ ಎಸ್ಪೆಷಲಿ ಇನ್ ಕರ್ನಾಟಕ ಹಾಸನಲ್ಲಿ ಸುಮಾರು 18ಕ್ಕಿಂತ ಜಾಸ್ತಿ ಹಾರ್ಟ್ ಅಟ್ಯಾಕ್ಸ್ ಆಗಿದ್ದಾವೆ. ಇದು ಒಂದು ಭಾಳ ಚಿಂತಾಜನಕ ಒಂದು ವಿಷಯ ಅಂತ ಹೇಳ್ತೀನಿ. ಯಾಕಂದರೆ 18-19 ಇಯರ್ಸ್ ಇದ್ದವರು ಭಾಳ ಜನ ತೀರ್ಕೊಂಡಿದ್ದಾರೆ, ಯುವಕ ಯುವತಿಯರು. ಸೊ ಇದೊಂದು ಸೈಂಟಿಫಿಕ್ ರಿಸರ್ಚ್ ಆಗಬೇಕು ಈ ವಿಷಯದಲ್ಲಿ. ಆಮೇಲೆ especially metro, women in metro, they are more susceptible to heart attack. ಅಂದರೆ 10ರಲ್ಲಿ ಮೂರರಿಂದ ನಾಲ್ಕು ಹೆಣ್ಮಕ್ಳು ಹಾರ್ಟ್ ಅಟ್ಯಾಕಿಗೆ ಬಲಿ ಆಗ್ತಾ ಇದ್ದಾರೆ ಇವತ್ತು. ಇದ್ರ ಬಗ್ಗೆ ನಾವು ಭಾಳ ಯೋಚನೆ ಮಾಡಬೇಕಾಗಿದೆ. ಆಮೇಲೆ ನಿನ್ನೆ ಮನ್ ಕಿ ಬಾತಲ್ಲಿ ನಮ್ಮ ಆದರಣೀಯ ನರೇಂದ್ರ ಮೋದಿಜಿಯವರು ನಮ್ಮ ಜೋಳದ ರೊಟ್ಟೆ ಬಗ್ಗೆ ಹೇಳಿದರು. So I take this opportunity to say that jowar roti ಏನಿದೆ, ಜೋಳದ ರೊಟ್ಟಿ ಏನಿದೆ, it is a very good food, delicious food, and it is good, it has good fiber content and it is deprived of the gluten in it, and ಅದರೊಳಗಡೆ it is good for the healthy heart ಅಂತ. ಸೊ ಇದ್ರ ಬಗ್ಗೆ we should start using jowar roti. So on this day I thank all the doctors, all the scientist who have contributed during the Covid and Covid vaccination ಸಹ ನಾವು ಇಡೀ ಪ್ರಪಂಚಕ್ಕೆ 143 ದೇಶಗಳಲ್ಲಿ ಕೋವಿಡ್ ವ್ಯಾಕ್ಸಿನೇಷನನ್ನು ಕೊಟ್ಟಿದ್ದೀವಿ. ಸೊ ಕಳೆದ 10 ವರ್ಷಗಳಲ್ಲಿ ನಮ್ಮ ಭಾರತ ದೇಶ ವೈದ್ಯಕೀಯ ಕ್ಷೇತ್ರದಲ್ಲಿ ಭಾಳಷ್ಟು ಪ್ರೋಗ್ರೆಸ್ ಮಾಡಿದೆ, ಇನ್ ಮ್ಯಾನುಫ್ಯಾಕ್ಚರಿಂಗ್ ಡ್ರಗ್ಸ್ ಆಗಲಿ ಅಥವಾ ಡಾಕ್ಟರ್ಸ್ ದೇಣಿಗೆ ಆಗಲಿ, ನರ್ಸಸ್ ದೇಣಿಗೆ ಆಗಲಿ. So on this day I wish all the doctors a very happy Doctors' Day. Stay happy and stay healthy.